Bearys Welfare Forum ಕಳೆದ ಇಪ್ಪತ್ತು ವರ್ಷಗಳಿಂದ ಹಲವಾರು ಮದುವೆಗಳನ್ನು, ಸಾಮೂಹಿಕ ವಿವಾಹಗಳನ್ನು ಇಲ್ಲಿ mangaluru ಲ್ಲಿ ನಾವು ನಡೆಸಿಕೊಟ್ಟಿದ್ದೇವೆ.
ತುಂಬಾ ಚೆನ್ನಾಗಿತ್ತು. ಊಟ ಆಗಲಿ, ಒಂದು ನೀಟ್ನೆಸ್ ಆಗಲಿ, ಒಂದು ಟ್ರೀಟ್ ಮಾಡೋದೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ನಮ್ಮ ಬಡ ಹೆಣ್ಣು ಮಕ್ಕಳು ಅವರ ವಿವಾಹವನ್ನು ವಿಜೃಂಭಣೆಯಿಂದ ಆಚರಿಸಬೇಕು ಅನ್ನೋದು ನಮ್ಮ ಉದ್ದೇಶ.
ನಮ್ಮ ಕಮ್ಯುನಿಟಿಯ ಜನರಿಗೆ ಉಪಕಾರ ಆಗುವಂಥ ಕೆಲಸ ಭಾಳಷ್ಟು, ಈ ಮದುವೆ ಅಲ್ಲದೆ ಭಾಳಷ್ಟು ಇನ್ನಿತರ ಕೆಲಸಗಳನ್ನು ಇವತ್ತು ಇವರು ಮಾಡ್ತಾ ಬಂದಿದ್ದಾರೆ.
ಈ ಒಂದು ಸಂಸ್ಥೆಯವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸೋದಕ್ಕೆ ನಾನು ಇಚ್ಛಿಸ್ತಾ ಇದ್ದೇನೆ.
Bearys Welfare Forum ಎರಡು ಸಾವಿರದ ನಾಲ್ಕರಲ್ಲಿ ಸ್ಥಾಪನೆಯಾದಂತಹ ಈ ಒಂದು ಸಂಘಟನೆ ಎರಡು ಸಾವಿರದ ಆರರಲ್ಲಿ ನಾವು ಒಂದು ಇದನ್ನು ಜೀವಕಾರುಣ್ಯ ಚಟುವಟಿಕೆಗಳಲ್ಲಿ ಮೊದಲಾಗಬೇಕು ಅಂತಹ ನಮ್ಮಲ್ಲಿ ತೀರ್ಮಾನಿಸಲಾಯಿತು. ಎರಡು ಸಾವಿರದ ಎಂಟರಲ್ಲಿ ನಾವು ಏನು ಮಾಡಬೇಕು, ನಮ್ಮ ತಾಯ್ನಾಡಿಗೆ ಯಾವುದೇ ವಿಷಯದಲ್ಲಿ ಹೇಗೆ ನಾವು ನಮ್ಮ ತಾಯ್ನಾಡಿಗೆ ಸಪೋರ್ಟ್ ಮಾಡ್ಬೋದು, ತಾಯ್ನಾಡಿನ ನಮಗೆ ಋಣ ತೀರಿಸಬಹುದು ಅಂತಹ ಸಂದರ್ಭದಲ್ಲಿ ಮೊತ್ತ ಮೊದಲನೇದಾಗಿ ನನಗೆ ತಿಳಿದ ಮಟ್ಟಿಗೆ ಮೊತ್ತ ಮೊದಲನೇದಾಗಿ ಮುಸ್ಲಿಂ ಸಮಾಜದಲ್ಲಿ ಇಂತಹ ಒಂದು ಸರಳ ಸಾಮೂಹಿಕ ವಿವಾಹದ ಮೂಲಕ ನಾವು ಎರಡು ಸಾವಿರದ ಎಂಟರಲ್ಲಿ ಇದನ್ನು ಶಾದಿ ಮಹಲ್ನಲ್ಲಿ ಏರ್ಪಡಿಸಿದೆವು. Bearys Welfare Forum ಎಲ್ಲ ನನ್ನ ಸಹಪಾಠಿಗಳು ಇದರ ಹಿಂದೆ ಇದ್ದಾರೆ. ಅದೇ ಪ್ರಕಾರ ನಮ್ಮ ಡೋನರ್ಸ್ ನಮಗೆ ಎಲ್ಲ ವಿಧದಲ್ಲೂ ಸಹಕರಿಸುವ ನಮ್ಮ ಮರ್ಹೂಮ್ ಬಿ ಎ ಮೊಯ್ದೀನಾಕನವರ ಒಂದು ಸಲಹೆಯಂತೆ ನಾವು ಒಂದು ಟಾಯ್ಲೆಟ್ ಪ್ರಾಜೆಕ್ಟನ್ನು ಸ್ಟಾರ್ಟ್ ಮಾಡಿದೆವು, ಶೌಚಾಲಯ ಅಂತ. ಅದರ ಮುಖಾಂತರ ನೂರೈವತ್ತು ಶೌಚಾಲಯಗಳನ್ನು ನಾವು ಈವರೆಗೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡಿಕೊಟ್ಟಿದ್ದೇವೆ, ಸ್ಕಾಲರ್ಶಿಪ್ಪನ್ನು ಕೊಟ್ಟಿದ್ದೇವೆ. ಕೊರೋನಾದ ಟೈಮ್ನಲ್ಲಿ ನಾವು ಹಲವಾರು ಮತ್ತು ಜೀವಕಾರುಣ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದೇವೆ.
Bearys Welfare Forum Abu Dhabi ನಡೆಸಿಕೊಟ್ಟಂತಹ ಸಾಮೂಹಿಕ ವಿವಾಹ ಹನ್ನೊಂದು ಜೋಡಿಗಳ ವಿವಾಹ ಇವತ್ತು ಬಹಳ ಸುಸೂತ್ರವಾಗಿ ಬಹಳ ವಿಜೃಂಭಣೆಯಿಂದ ನಡೆಯಿತು. ತುಂಬ ಅತಿಥಿಗಳ ಸಮಕ್ಷಮದಲ್ಲಿ ಹನ್ನೊಂದು ಜೋಡಿಗಳ ಮದುವೆ ನಡೆಯಿತು. Bearys Welfare Forum ಕಳೆದ ಇಪ್ಪತ್ತು ವರ್ಷಗಳಿಂದ ಹಲವಾರು ಮದುವೆಗಳನ್ನು, ಸಾಮೂಹಿಕ ವಿವಾಹಗಳನ್ನು ಇಲ್ಲಿ mangaluru ಲ್ಲಿ ನಾವು ನಡೆಸಿಕೊಟ್ಟಿದ್ದೇವೆ. ಎರಡು ವರ್ಷಗಳಿಗೊಮ್ಮೆ ನಡೆಸಿಕೊಡುವಂತಹ ಒಂದು ಕಾರ್ಯಕ್ರಮ ಈ ಸಲ ಇದೀಗ ಗಂಜಿಮಠದಲ್ಲಿ ಝಾರಾ ಝರಾ ಕನ್ವೆನ್ಷನ್ ಹಾಲ್ನಲ್ಲಿ ನಾವು ನಡೆಸಿಕೊಟ್ಟಿದ್ದೇವೆ. ನಾವು ಈ ಇಂತಹ ಒಂದು ಒಂದು ಆಡಂಬರ ಅಂತ ಹೇಳ್ಬೋದು. ಈ ಹಾಲು ಭಾಳ ಒಳ್ಳೆಯ ಹಾಲ್. ಯಾಕೆ ಅಂದರೆ ನಮ್ಮ ಬಡ ಹೆಣ್ಣು ಮಕ್ಕಳು ಅವರ ವಿವಾಹವನ್ನು ವಿಜೃಂಭಣೆಯಿಂದ ಆಚರಿಸಬೇಕು ಅನ್ನೋದು ನಮ್ಮ ಉದ್ದೇಶ. ಅದೇ ರೀತಿ ಎಲ್ಲ ಎಲ್ಲ ಮದುವೆಯಲ್ಲಿಯೂ ಕೂಡ ನಾವು ಇದೇ ರೀತಿ ವಿಜೃಂಭಣೆಯಿಂದ ನಡೆಸಿದ್ದೇವೆ. ವಿಶೇಷ ಅತಿಥಿಗಳನ್ನು ಆಹ್ವಾನಿಸಿ, ಮಿನಿಸ್ಟರ್ಗಳನ್ನು, ಮಂತ್ರಿಗಳನ್ನು ಆಹ್ವಾನಿಸಿ, ನಮ್ಮ ಸಮುದಾಯದ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿತ್ವಗಳನ್ನು ಇಲ್ಲಿ ಬರಮಾಡಿಕೊಂಡು ಅವರ ಸಮ್ಮುಖದಲ್ಲಿ ನಾವು ಈ ಸಮೂಹ ಸಾಮೂಹಿಕ ವಿವಾಹವನ್ನು ನಡೆಸಿಕೊಟ್ಟಿದ್ದೇವೆ. ಎಲ್ರಿಗೂ ಇದನ್ನು ನಡೆಸಿಕೊಟ್ಟಂತಹ, ಇದರಲ್ಲಿ ಪಾತ್ರವಹಿಸಿದಂತಹ ನಮ್ಮ ಅಬುಧಾಬಿಯ B W F executive committee ಮೆಂಬರ್ಸ್ಗಳು, ಮುಖ್ಯವಾಗಿ ಅದರ ಪ್ರೆಸಿಡೆಂಟ್ ಮತ್ತು ಇತರ ಮೆಂಬರ್ಸ್, ಅದೇ ರೀತಿ ನಮ್ಮ mangaluru ಇನ ಕೋಆರ್ಡಿನೇಷನ್ ಕಮಿಟಿ, ಇದರ ಎಲ್ಲ ಉಸ್ತುವಾರಿಯನ್ನು mangaluru ಇನ ಕೋಆರ್ಡಿನೇಷನ್ ಕಮಿಟಿ ತೆಗೆದುಕೊಂಡು ಅವರು ಬಹಳಷ್ಟು ಚೆನ್ನಾಗಿ ಸುಸೂತ್ರವಾಗಿ ನಡೆಸಿಕೊಂಡಿದ್ದಾರೆ. ಎಲ್ಲ ವಿಷಯಗಳನ್ನು ಅತ್ಯಂತ ಡಿಟೇಲ್ಡ್ ಆಗಿ ಅವರು ನೋಡಿಕೊಂಡಿದ್ದಾರೆ. ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು.
ಬ್ಯಾರಿ ವೆಲ್ಫೇರ್ ಅಸೋಸಿಯೇಷನ್ ಅಬುಧಾಬಿಯವರು ಈ ಒಂದು ಸಾಮೂಹಿಕ ಕಾರ್ಯಕ್ರಮವನ್ನು ಝಾರಾ ಕನ್ವೆನ್ಷನ್ ಸೆಂಟ್ರಲ್ಲಿ ಇಂದು ಆಯೋಜಿಸಿದ್ದಾರೆ. ಅವರು ಇಪ್ಪತ್ತು ವರ್ಷಗಳಿಂದ ಸತತವಾಗಿ ಸಮಾಜಮುಖಿ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಬಡವರು ಹಾಗೂ ಅನಾಥರು ಹಾಗೂ ಹಿಂದುಳಿದ ವರ್ಗದವರ ಮಹಿಳೆಯರನ್ನು ಚೂಸ್ ಮಾಡಿ ಈ ರೀತಿ ಒಂದು, ಅಥವಾ ಹುಡುಗರನ್ನು ಕೂಡ ಅದೇ ಒಂದು ವರ್ಗದಿಂದ ಬಂದಿರುವ ಹುಡುಗರನ್ನು ಕೂಡ ಚೂಸ್ ಮಾಡಿ ಅವರಿಗೆ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡುವ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ. ಇದು ಹನ್ನೊಂದನೇ ಬಹುಶಃ ಹನ್ನೊಂದನೇ ಸಾಮೂಹಿಕ ವಿವಾಹ ಕಾರ್ಯಕ್ರಮ. ಸೊ ಅವರು ಈಗ ಯಾರು ಮದುವೆ ಆಗ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಶುಭ ಹಾರೈಸಲು ಇಚ್ಛಿಸ್ತೇನೆ. ಹಾಗೂ ಎಲ್ಲರ ಒಂದು ಗಣ್ಯರ ಮಧ್ಯೆ ಹಾಗೂ ಎಲ್ಲ ಒಂದು ಗುರು ಹಿರಿಯರ ಮಧ್ಯೆ ಅವರ ಮದುವೆ ಆಗ್ತಾ ಇದೆ. ಅವರೆಲ್ಲರ ಆಶೀರ್ವಾದ ಅವರ ಮೇಲೆ ಇರುತ್ತೆ ಅಂತ ನಂಬಿದ್ದೇನೆ. ಹಾಗೆ ಬ್ಯಾರಿ ವೆಲ್ಫೇರ್ ಅಸೋಸಿಯೇಷನ್ ಅಬುಧಾಬಿಯವರು ಕೂಡ ಇಂತಹ ಒಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿ ಎಂದು ಹಾರೈಸುತ್ತೇನೆ.
ಆ, ಒಳ್ಳೆಯ ಕಾರ್ಯಕ್ರಮ, ಸಾಮೂಹಿಕ ವಿವಾಹ ಹನ್ನೊಂದನೇ ಜೋಡಿ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದೊಂದು ಧಾರ್ಮಿಕ ಕಾರ್ಯಕ್ರಮ ಹಾಗೂ ಒಳ್ಳೆಯ ಒಂದು ನೋಬಲ್ ಕಾಸಿಗಾಗಿ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕೊಡುಗೆ ಯಾವತ್ತೂ ಮರೆಯಲಿಕ್ಕಿಲ್ಲ. ಅದು ಅಲ್ಲದೆ ನಮ್ಮ ಝಾರಾ ಹಾಲ್ನಲ್ಲಿ ನಡೀತಿದೆ. ಇದು ಇದು ಮೊತ್ತ ಮೊದಲನಾಗಿ ಅಬುಧಾಬಿ ಅವರು ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಅವರು ಮಾಡಲಿಕ್ಕೆ ದೇವರ ಅನುಗ್ರಹಿಸಲಿ.
Bearys Welfare Association Dubai, Abu Dhabi ಇವರು ಒಂದು ಉತ್ತಮವಾದ ಇವತ್ತು ಅರ್ಥಪೂರ್ಣವಾದ ಒಂದು ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ, ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದಾರೆ. ಭಾಳಷ್ಟು ನೂರ ಹದಿನೈದು ಹೆಣ್ಣು ಮಕ್ಕಳ ಕಣ್ಣರಸುವಂಥ ಇವತ್ತು ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ದುಬೈನಲ್ಲಿ, ಅಬು ದುಬೈಯಲ್ಲಿ ಕೆಲಸವನ್ನು ಮಾಡಿ ಅವರ ಜೀವನವನ್ನು ಮಾಡಿ ಇವತ್ತು ನಮ್ಮ ಈ ಊರಿನಲ್ಲಿ ನಮ್ಮ ನಿರ್ಗತಿಕರಿಗೆ, ಬಡವರಿಗೆ, ನಮ್ಮ ಕಮ್ಯುನಿಟಿಯ ಜನರಿಗೆ ಉಪಕಾರ ಆಗುವಂಥ ಕೆಲಸ ಭಾಳಷ್ಟು ಈ ಮದುವೆ ಅಲ್ಲದೆ ಭಾಳಷ್ಟು ಇನ್ನಿತರ ಕೆಲಸಗಳನ್ನು ಇವತ್ತು ಇವರು ಮಾಡ್ತಾ ಬಂದಿದ್ದಾರೆ. ಇದು ನಮ್ಮ ಜೀವನದಲ್ಲಿ ನಾವು ಏನು ಮಾಡ್ತೇವೆ ಎಂಬುದು ಭಾಳ ಮುಖ್ಯವಾಗಿದೆ. ಇವತ್ತು ನಮ್ಮ ಜೀವನದಲ್ಲಿ ನಾವು ಬಂದ ಮೇಲೆ ನಮ್ಮ ಹೆಂಡತಿ ಮಕ್ಕಳು ಇರ್ತಾರೆ, ಅಥವಾ ನಮ್ಮ ಕ ನಮ್ಮ ಈ ಥರ ಭಾಳಷ್ಟು ಕಾರ್ಯಕ್ರಮದೊಂದಿಗೆ ನಮ್ಮ ಜನರಿಗೆ, ನಮ್ಮ ಬಡ ಜನರಿಗೆ, ನಮ್ಮ ಸಮುದಾಯದ ಬಡ ಹೆಣ್ಣು ಮಕ್ಕಳಿಗೆ ಯಾವ ರೀತಿಯಲ್ಲಿ ನಾವು ಉಪಕಾರ ಮಾಡ್ತೇವೆ ಎಂಬುದು ಭಾಳ ಅಗತ್ಯವಾಗಿದೆ. ಅದೇ ರೀತಿಯಲ್ಲಿ ಇವತ್ತು ಇದರ ಅಧ್ಯಕ್ಷರಾದ ಮೊಹಮ್ಮದ್ ಅಲಿ ಉಚ್ಚಿಲ್ ಮತ್ತು ಅವರ ಎಲ್ಲ ಪದಾಧಿಕಾರಿಗಳು ಭಾಳಷ್ಟು ಶ್ರಮಪಟ್ಟು ಇವತ್ತು ಒಳ್ಳೆಯ ಉತ್ತಮ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಭಾಳಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಲಿ ಅಂತ.
ಇವತ್ತು ಒಂದು Bearys welfare foundation forum ಇದರ ವತಿಯಿಂದ ಹನ್ನೊಂದು ಜೋಡಿಗಳ ವಿವಾಹವನ್ನು ಬಹಳ ಒಂದು ಇಸ್ಲಾಮಿಕ ಕಟ್ಟುನಿಟ್ಟಿನಲ್ಲಿ ನಡೆಸಿಕೊಟ್ಟಿದೆ. ಅಲ್ಲಾಹು ತಾಲ ಇದನ್ನು ಸ್ವೀಕರಿಸಲಿ. ಅದೇ ರೀತಿ ನನ್ನ ಆ, ಸ್ನೇಹಿತನಾದಂತಹ ರಫೀಕ್ ಟಿ ಎಂನ ನಿಕಾ ಇಲ್ಲಿ ನಡೆದಿದ್ದು, ಈ ಒಂದು ಸಂಸ್ಥೆಯವರಿಗೆ ತುಂಬ ಹೃದಯ ಧನ್ಯವಾದವನ್ನು ತಿಳಿಸೋದಕ್ಕೆ ನಾನು ಇಚ್ಛಿಸ್ತಾ ಇದ್ದೇನೆ. ಈ ಒಂದು ಸಂಸ್ಥೆಯನ್ನು ನಾನು ಮೊದಲ ಸಾರಿ ಆ, ಒಂದು ಮೀಟ್ ಆಗಿದ್ದೇನೆ, ಭೇಟಿಯಾಗಿದ್ದೇನೆ. ಆದರೂ ಕೂಡ ಇಂಥ ಒಂದು ಸಂಸ್ಥೆ ಆ, ನಮ್ಮ ಗಲ್ಫ್ ರಾಷ್ಟ್ರಗಳಲ್ಲೂ ಹಾಗೂ ಇಂತಹ ಒಂದು mangaluru ಅಥವಾ ಕರ್ನಾಟಕದಲ್ಲಿ ಇರೋದು ತುಂಬ ಸಂತೋಷಕರ ವಿಷಯ.
ಇವತ್ತು ನಾವು ಈ ಸಾಮೂಹಿಕ ಮದುವೆಗೆ ಚಿಕ್ಕಮಂಗ್ಳೂರಿಂದ ಬಂದಿದ್ದೀವಿ. ನಮ್ಮ ಭಾವನ ಮದುವೆ ಇತ್ತು. ಈ ರೀತಿ ಒಂದು ಪ್ರೋಗ್ರಾಮ್ ಅರೇಂಜ್ ಮಾಡಿ ಬೇರೆ ಬೇರಿ ವೆಲ್ಫೇರ್ ಅಸೋಸಿಯೇಷನಿಂದ ಮಾಡ್ತಾ ಇರೋದ್ರಿಂದ ಬಹಳಷ್ಟು ಬಡವ ಕುಟುಂಬರಿಗೆ ಬಹಳಷ್ಟು ಬಡವ ಕುಟುಂಬರಿಗೆ ಅನುಕೂಲ ಆಗುತ್ತೆ. ಬಹಳಷ್ಟು ಹೆಣ್ಮಕ್ಳು because of low income and source of lack of this thing, ಈ ಥರ ಒಂದು ಸಮುದಾಯದಿಂದ ಮಾಡೋದ್ರಿಂದ, ಒಂದು ಸಾಮೂಹಿಕ ವಿವಾಹದಿಂದ ಸಾಕಷ್ಟು ಜನರಿಗೆ ಅನುಕೂಲ ಆಗುತ್ತೆ. ಸಾಕಷ್ಟು ನಮ್ಮ ಮುಸ್ಲಿಂ ಹೆಣ್ಮಕ್ಳಿಗೆ ಬಹಳ ಅನುಕೂಲ ಆಗಿ ಅವರಿಗೆಲ್ಲ ತುಂಬ ಉಪಯೋಗ ಆಗುತ್ತೆ. ಈ ರೀತಿ ಮತ್ತೆ ಮತ್ತೆ ತುಂಬ ತುಂಬ ಕಾರ್ಯಗಳು ನಡಿಬೇಕು.